Love is love. Love is love. Adios.
Hi, ನಮಸ್ಕಾರ ಎಲ್ರಿಗೂ, welcome back. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಸೀರೆ ಶಾಪಿಂಗ್ ಮಾಡೋದಕ್ಕಂತ ಹೇಳಿ ಬೆಂಗಳೂರಿನ ಚಿಕ್ಕಪೇಟೆಗೆ ಹೋಗ್ತಿಲ್ಲ, ಕಲ್ಲೂರಿಗೆ ಹೋಗ್ತಾ ಇದ್ದೀವಿ. ನೋಡೋಣ, ಕಲ್ಲೂರಲ್ಲಿ ಚೆನ್ನಾಗಿ ಸ್ಯಾರೀಸ್ ಸಿಗುತ್ತೆ, ಅಲ್ಲೂ ಕೂಡ ನೇಕಾರರಿದ್ದಾರೆ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿರೋ saree ಕಲೆಕ್ಷನ್ಸ್ ಕೂಡ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಭದ್ರಾವತಿ ಬಿಟ್ಟು ಕಲ್ಲೂರಿಗೆ ಹೋಗ್ತಾ ಇದ್ದೀವಿ. ಆನ್ the way ತಿಂಡಿ ತಿನ್ಕೊಂಡು, ಅಲ್ಲೇ ತಿಪ್ಟೂರಲ್ಲಿ ತಿಂಡಿ ತಿನ್ಕೊಂಡು ಕಲ್ಲೂರಿಗೆ ಬಂದು ರೀಚ್ ಆಗುವಷ್ಟೊತ್ತಿಗೆ 10:30 ಆಗೋಗಿತ್ತು. ನಾವು ಹೋದಾಗ ಇಲ್ಲೆಲ್ಲ ನೋಡಿದ್ವಿ, ತುಂಬಾ ಈ ಥರ ಹಾಕಿದ್ದಾರೆ ಸಿಲ್ಕ್ ಸ್ಯಾರೀಸು ಅದು ಇದು ಅಂತ. ಬಟ್ ಏನೋ ಒಂದು ಐಡಿಯಾ ಇರಲಿಲ್ಲ, ನೋಡೋಣ, ನೋಡ್ಕೊಂಡು ಬರೋಣ, ಚೆನ್ನಾಗಿದ್ದರೆ ತೊಗೊಂಡು ಬರೋಣ ಅಂದ್ಕೊಂಡ್ವಿ. ಮೊದಲು ಶಿಲ್ಪಾ ಸಿಲ್ಕ್ಸ್ಗೆ ಹೋಗಿದ್ವಿ, ಅಲ್ಲಿ ಸ್ಯಾರಿನ ನೋಡ್ತಾ ಇದ್ದೀವಿ. ನಮ್ಮ ಅಕ್ಕ, ನಾನು, ನನ್ನ ತಂಗಿ, ನನ್ನ ಬ್ರದರ್ ಇನ್ ಲಾ, ಹಾಗೆ ನಮ್ಮ ಮಾವ, ಇಷ್ಟು ಜನ ಹೋಗಿದ್ವಿ ನಾವು. ಸೊ ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತು, ಹೇಗಿತ್ತು ಅಂತ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೋತೀನಿ. ಸೊ ಇಲ್ಲಿ ಶಿಲ್ಪಾ ಸಿಲ್ಕ್ಸಲ್ಲಿ ತುಂಬ ವೆರೈಟಿ ಸ್ಯಾರೀಸ್ ಇದೆ, ನಿಮಗೆಲ್ಲ ತೋರಿಸ್ತಾರೆ. ಟೋಟಲ್ 3 ಫ್ಲೋರ್ಸ್ ಇದೆ. ಸೊ ಎಲ್ಲ ಥರದ್ದು ಸೀರೆಗಳು ನಿಮಗೆ ಸಿಗುತ್ತೆ. ನಾವು ಗಿಫ್ಟ್ ಕೊಡೋರಿಗೆ ಅಂತ ಹೇಳಿಬಿಟ್ಟು ಇಲ್ಲಿ ಸ್ಯಾರಿನ ನೋಡ್ತಾ ಇದ್ದೀವಿ. ಬಡ್ಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ನೀವು ಕೂಡ ಶಾಪ್ ಮಾಡ್ಕೊಂಬರ್ಬೋದು. ತುಂಬ ವೆರೈಟಿ ಇದೆ. ಫಿಕ್ಸ್ಡ್ ರೇಟ್ ಅಂತ ಹೇಳ್ತಾರೆ. ನೀವು ಬಾರ್ಗೇನು ಕೂಡ ಮಾಡಿದ್ರೆ ತುಂಬ ಒಳ್ಳೆಯದು. ಬಾರ್ಗೇನಿಂಗ್ ಪವರ್ ಸ್ವಲ್ಪ ಜಾಸ್ತಿ ಇರಬೇಕಂತ ಹೇಳ್ತೀನಿ. ಆ್ಯಂಡ್ ನಾವು ನೋಡಿದ್ವಿ, ನಮಗೂ ಕೂಡ ತುಂಬ ಇಷ್ಟ ಆಯಿತು ಸ್ಯಾರೀಸ್. ಇಲ್ಲಿ ತುಂಬ ಒಂದು ಸ್ವಲ್ಪ ಸೀರೆಗಳನ್ನೆಲ್ಲ ತೊಗೊಂಡ್ವಿ. ಬೇರೆ ಬೇರೆದಂದರೆ ಸಿಲ್ಕ್ ಸ್ಯಾರೀಸಲ್ಲಿ ನಮ್ಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ನಮಗೋಸ್ಕರ ತೊಗೊಳೋದಕ್ಕೆ. ಬಟ್ ಕೊಡೋರಿಗೆ ಗಿಫ್ಟ್ ಕೊಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಪ್ರೈಸು ಕೂಡ ರೀಸನಬಲ್ಲಾಗಿ ಸಿಕ್ತು. ಅದನ್ನು ಕೂಡ ತಗೊಂಡ್ವಿ. ಆನಂತರ ತುಂಬ koushik silks, ಚಂದ್ರಯ್ಯ, ತುಂಬಾ ಸಿಲ್ಕ್ ಅಂಗಡಿಗಳಿದೆ. ಊರು ತುಂಬ ಇದೆ. ನಿಮಗೆ ಹೋದ ತಕ್ಷಣವೇ ಕರಿತಿರ್ತಾರೆ, ಏನು ಬೇಕು ಬನ್ನಿ ಬನ್ನಿ ಅಂತ ಹೇಳಿ ಅಂತಿರ್ತಾರೆ. ಸೊ ನಿಮಗೆ ನೋಡಿ ತಗೊಳ್ಳಿ, ಯಾವ ಅಂಗಡಿಯಲ್ಲಿ ತೊಗೊಂಡ್ರೆ ಒಳ್ಳೆಯದು ಅಂತ. ನಮಗೆ ಗಿಫ್ಟ್ ಕೊಡೋದ್ರಲ್ಲಿ ಶಿಲ್ಪಾ ಸಿಲ್ಕ್ಸ್ ಓಕೆ ಅಂತ ಅನ್ನಿಸ್ತು. ಪ್ರೈಸು ಕೂಡ ರೀಸನಬಲ್ ಆಗಿ ಸಿಕ್ತು. ಹಾಗೆ ತುಂಬ ಜನ ಇಲ್ಲಿ ನಾವು ಬಂದಾಗ ಅಷ್ಟೊಂದು ಚಂದ್ರಯ್ಯಗೆ ಹೋಗ್ತಾ ಇರಲಿಲ್ಲ. ದೊಡ್ಡದಲ್ಲ chandraya saree mahal, ಸಿಕ್ಕಾಪಟ್ಟೆ ದೊಡ್ಡದು. ತೊಗೊಂಡು ಬರೋಷ್ಟೊತ್ತಿಗೆ ಎಷ್ಟೊಂದು ಜನ ಬಂದಿದ್ದರು. ಸೊ ಏನು ಇಲ್ಲಿ ಇಷ್ಟೊಂದು ಜನ ಬಂದಿದ್ದಾರಲ್ಲ, ನಾವು ಹೋಗಿ ಒಂದು ಸಲ ನೋಡ್ಕೊಂಬರೋಣ. ಸ್ಲಿಪ್ಪರ್ಸ್ ನೋಡಿದ್ರೇ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ಜನ ಒಳಗಡೆ ಇರ್ಬೋದು ಅಂತ ಹೇಳಿ. ಸೊ ಅಲ್ಲೂ ಹೋದ್ವಿ. ಇದು ನಿಜವಾಗ್ಲೂ ಸ್ಯಾರಿ ಮಹಲ್, ಎಲ್ಲ ರೇಂಜ್ ಸ್ಯಾರೀಸ್ ಇದೆ, ತುಂಬ ವೆರೈಟಿ, ತುಂಬ ಕಲೆಕ್ಷನ್ಸು, ತುಂಬ ಜನ ಎಲ್ಲ ಇದ್ದರು. ಜವಳಿ ತಗ್ಸೋಕ್ಕೆಲ್ಲ ಬರ್ತಾರಲ್ಲ ಅಂಥವರೆಲ್ಲ ಇಲ್ಲೇ ತೊಗೋಬೋದು. ಹಾಗೆ ಅಲ್ಲಿ ಟೀ ಕೂಡ ಇಟ್ಟಿದ್ರು, ತುಂಬ ಟೇಸ್ಟಿಯಾಗಿತ್ತು. ಟೀ ನೀರು ಎಲ್ಲ ಕುಡ್ಕೊಂಡು ಆರಾಮಾಗಿ ಮಾತಾಡಿಕೊಂಡು, ಇಲ್ಲಿ ತೊಗೊಳಕ್ಕಾಗುತ್ತಾ, ಕಾಸ್ಟ್ಲಿ ಇದೆಯಾ, ಹೆಂಗೆ ಹಂಗೆ ಅಂತ ಎಲ್ಲ ವಿಚಾರ ಮಾಡ್ತಾಯಿದ್ವಿ ನಾವು, ಎಲ್ಲಿ ತೊಗೊಳ್ಳೋದು ಏನು ಅಂತ ಹೇಳಿ. ಬಟ್ ಇಲ್ಲಿ ತುಂಬ ರಶ್ ಇತ್ತು. ಸಂಡೇಸ್ ನೀವು ಅವಾಯ್ಡ್ ಮಾಡಿ ಬರೋದೇ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು ಚಂದ್ರಯ್ಯಗೆ ಬರೋದಾದರೆ. ಯಾಕಂದರೆ ಅಷ್ಟೊಂದು ರಶ್ ಇರುತ್ತೆ. ಇವಾಗ ಮದುವೆ ಸೀಸನ್ ಬೇರೆ ಅಲ್ಲ. ಬೇರೆ ದಿನಗಳಲ್ಲಿ ನೀವು ಶಾಪ್ ಮಾಡ್ಕೊಬಂದರೆ ತುಂಬ ಬೆಟರ್ ಅಂತ ನನಗನ್ಸುತ್ತೆ. ಆನಂತರ ಇಲ್ಲಿ ಲೆಹೆಂಗಾಸ್ ಆಗಿರ್ಬೋದು, ಗಿಫ್ಟ್ ಕೊಡೋದಕ್ಕಾಗಿರ್ಬೋದು, ಪ್ರತಿಯೊಂದು A to Z ಎಲ್ಲನೂ ಇದೆ, ಪ್ರತಿಯೊಂದು ಇದೆ, ಅಷ್ಟು ವೆರೈಟೀಸ್ ಕೂಡ ಇದೆ. ಆನಂತರ ನಾವಲ್ಲಿ ಶಾಪ್ ಮಾಡಲಿಲ್ಲ. ನಂತರ ಇಲ್ಲಿ ಚಿಕ್ಕ ಮನೆಗೆ ಬಂದಿದ್ದೀವಿ. ಇಲ್ಲಿ ಕೂಡ ಮಹಾಲಿಂಗಯ್ಯ ಅನ್ನೋರು ಸೀರೆ ಮನೆ ಅಂತ ಇತ್ತು, ಚಿಕ್ಕದ ಮನೆ. ಅಲ್ಲಿ ಚಿಕ್ಕದಾದರೆ ಏನಾಯಿತು ನೋಡೋಣ, ಚೆನ್ನಾಗಿರುತ್ತೆ ಅಂತ ಚೆನ್ನಾಗಿರುತ್ತೋ ಇಲ್ವೋ ಅಂತ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಅಲ್ಲೂ ಕೂಡ ತುಂಬ ಸೀರೆಗಳು ಇಷ್ಟ ಆಯಿತು, ರೀಸನಬಲ್ ರೇಟಲ್ಲಿ ಕೂಡ ಸಿಕ್ತು ನಮಗೆ. ಸೊ ಈ ಗ್ರೀನ್ saree ಕಾಣಿಸ್ತಿದೆಯಲ್ಲ, ಈ ಥರದ್ದೇ saree ಗಿಫ್ಟ್ ಕೊಡೋರಿಗಾಗಿರ್ಬೋದು, ಚೆನ್ನಾಗಿರುತ್ತೆ ಅಂತ ಎಲ್ರಿಗೂ ಕೊಡ್ಸೋಕ್ಕೆ ರೀಸನಬಲ್ ರೇಟಲ್ಲಿ ಸಿಗುತ್ತೆ ಅಂತ ಹೇಳಿ ತಗೊಂಡು ಕೂಡ ನಾವು ಬಂದ್ವಿ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಸ್ಯಾರೀಸ್ನ ಓಪನ್ ಮಾಡಿಬಿಟ್ಟು ಯಾವ್ಯಾವ ಥರ ಇತ್ತು, ಏನೇನು ಪ್ರೈಸಿಂಗ್ ಅಂತ ಹೇಳಿಬಿಟ್ಟು ಕಂಪ್ಲೀಟಾಗಿ ತೋರಿಸ್ತಿದ್ದೀನಿ. ಬಟ್ ಕಲ್ಲೂರಿಗೆ ಹೋದರೆ ನೀವು ಸ್ಯಾರಿನ ನೀಟಾಗಿ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ಚಿಕ್ಕಪೇಟೆ ಕಂಪೇರ್ ಮಾಡಿದ್ರೆ ರೀಸನಬಲ್ ಪ್ರೈಸಸಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಮತ್ತು koushik silks ಕೂಡ ಹೋಗಿದ್ವಿ, ಅಲ್ಲೂ ಕೂಡ ತುಂಬ ರಶ್ ಇತ್ತು. ನಂತರ ನೆಕ್ಸ್ಟ್ ಮಾರ್ನಿಂಗು ನನ್ನ ತಾತನ 2ನೇ ವರ್ಷದ ಪುಣ್ಯತಿಥಿ ಕೂಡ ಇತ್ತು, ಅದನ್ನು ಕೂಡ ಮಿಸ್ ಮಾಡೋಕ್ಕಾಗಲ್ಲ. ಸೊ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ತಾತನ ಪೂಜೆನ ಅಟೆಂಡ್ ಮಾಡಿಕೊಂಡು ಮತ್ತೆ ಮನೆಗೆ ಬೇಗ ಬೇಗ ಓಡಿ ಬರೋದಿತ್ತು. ಸ್ಯಾರೀಸ್ ಎಲ್ಲ ತಗೊಂಡು ಬರೋಷ್ಟೊತ್ತಿಗೆ ನಮಗೆ ಸುಮಾರು ರಾತ್ರಿ 10-11 ಗಂಟೆನೇ ಆಗೋಗಿತ್ತು. ಅಷ್ಟು saree ನೋಡ್ತಾ ನೋಡ್ತಾ ಅಂಗಡಿ ಅಂಗಡಿ ಸುತ್ಕೊಂಡು, ಯಾಕಂದರೆ ಐಡಿಯಾ ಇರಲ್ಲ ಕಲ್ಲೂರಿಗೆ ಹೋದಾಗ ಅಲ್ಲೆಲ್ಲ ನೋಡಿ ತಗೊಬರೋದು ಆ ಥರ ಎಲ್ಲ. ಸೊ ಎಲ್ಲರೂ ಬಂದಿದ್ದರು ನೆಕ್ಸ್ಟ್ ಡೇ, ಎಲ್ರಿಗೂ ಮಾತಾಡಿಸ್ಕೊಂಡು ತಾತನ ಪೂಜೆ ಮಾಡಿಕೊಂಡು ನಂತರ ಮತ್ತೆ ಶಿವಮೊಗ್ಗ ಕಡೆ ಹೊರಡ್ತಾ ಇದ್ದೀನಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you for watching.